ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to our YouTube channel S3 Vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಸೊ ಇವತ್ತು ನಾನು ಮಾತಾಡೋಕ್ಕೆ ಬಂದಿರೋದು ಒಂದು ಕಂಪನಿ ಏಜೆನ್ಸಿ ಬಗ್ಗೆ. ಸೊ ಯಾರಿಗೆಲ್ಲ ಮಕ್ಕಳಿರ್ತಾರಲ್ಲ, ಪುಟ್ ಪುಟಾಣಿ ಮಕ್ಕಳು, ಅಂದರೆ 1 ವರ್ಷದಿಂದ 18 ವರ್ಷದ ಒಳಗಡೆ ಮಕ್ಕಳಿಗೆ, ಸೊ ಈ ಥರ ಸ್ಕ್ಯಾಮ್ಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿ ತಿಳಿಸೋಣ ಪೇರೆಂಟ್ಸ್ಗಳಿಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಹೀಗೆ ಇನ್ಸ್ಟಾಗ್ರಾಮ್ನ ಸ್ಕ್ರಾಲ್ ಮಾಡಬೇಕಾದ್ರೆ ಒಂದು ಏನು ಮಕ್ಕಳದೆಲ್ಲ ಫೋಟೋಗಳನ್ನ ತೆಗೆದು ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡಿರ್ತಾರೆ. ಯಾಕೆ ಅದು ಅಂತ ಹೇಳಿಬಿಟ್ರೆ, ಈ ಮಾಡ್ಲಿಂಗ್ ಏನು ಮಕ್ಳುಗಳನ್ನ ಸೆಲೆಕ್ಟ್ ಮಾಡ್ಕೊತಾರಲ್ವ, ಸೊ ಅದ್ರ ಬಗ್ಗೆ ಇದು ಮಾತಾಡ್ತಾ ಇರೋದು. ಸೊ ಓಕೆ, ನಾನು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ ರ್ಯಾಂಡಮಾಗಿ. ಓಕೆ, ಆ ಪ್ರೊಫೈಲ್ನ ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡಿ ನೋಡ್ತಾ ಇದ್ದೆ. ಸೊ ನನಗೂ ಅದು ಏನಂತ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ಮಕ್ಳುಗಳದ್ದು. ಓಕೆ, ನನ್ನ ಮಗಳಿಗೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾವೇನಾದರೂ ಲಾಗಿನ್ ಆಗಿಲ್ಲ, ಡೀಟೇಲ್ಸ್ ಏನೂ ಹಾಕಿರಲಿಲ್ಲ. ಸೊ ಚೆಕ್ ಮಾಡಿಬಿಟ್ಟು ಬ್ಯಾಕಿಗೆ ಹೋದೆ ಅಷ್ಟೇನೆ. ಸೊ ಅದಾದಮೇಲೆ 2 to 3 days ಆದಮೇಲೆ ನಮಗೆ calls ಬರುತ್ತೆ, ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಬರ್ತಾ ಇರ್ತದೆ. ಅದು ಏನು ಮೆಸೇಜ್ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಏಜೆನ್ಸಿಗಳಿಂದ ಫಸ್ಟು ನಮಗೆ ಕಾಲ್ ಬರುತ್ತೆ. ಆ ಏಜೆನ್ಸಿ ಹೆಸರೇನಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. Cast you ಅಂತ ಹೇಳ್ಬಿಟ್ಟು, ಡಿಜಿಟಲ್ ಕ್ಯಾಸ್ಟಿಂಗ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ಮಕ್ಳುಗಳದ್ದು ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡಿಬಿಟ್ಟು ಅವ್ರನ್ನ ಮಾಡ್ಲಿಂಗ್ದು ಅಥವಾ ಏನಾದರೂ ಇವಾಗ ಬ್ರ್ಯಾಂಡ್ ಅದ್ರಗಳಿಗೆ ಫೋಟೋಸ್ಗಳನ್ನ ಏನು ತೊಗೋತಾರಲ್ಲ, ಅದಕ್ಕೆ ಸೆಲೆಕ್ಟ್ ಮಾಡ್ಕೊತಾ ಇರ್ತಾರೆ. ಸೊ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಇದು ಥರ್ಡ್ ಪಾರ್ಟಿಯಿಂದ ಏಜೆನ್ಸಿ ಇರುತ್ತಲ್ಲ, ಅದ್ರದ್ದು ಪ್ರಾಬ್ಲಮ್ ಇರುತ್ತೆ. ಅಲ್ಲಿ ಕುತ್ಕೊಂಡಿರೋರು ಆಲ್ಮೋಸ್ಟ್ ದುಡ್ಡು ಮಾಡೋಕ್ಕೆ ಅಂತಲೇ ಕುತ್ಕೊಂಡಿರ್ತಾರೆ. ಸೊ ಜಸ್ಟ್ ನಾನು ಅವತ್ತು ಇನ್ಸ್ಟಾಗ್ರಾಮಲ್ಲಿ ರ್ಯಾಂಡಮ್ ಆಗಿ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಪ್ರೊಫೈಲ್ನ ನೋಡ್ತಿದ್ದಿದ್ದು ಅಷ್ಟೇ. ಅದರಲ್ಲಿ ಏನು ನಾವು ಲಾಗಿನ್ ಆಗಿಲ್ಲ, ಡೀಟೇಲ್ಸ್ ಹಾಕಿಲ್ಲ, ಏನೂ ಇಲ್ಲ. ಸೊ ಅವ್ರಾಗವರೇನೆ ಕಾಲ್ ಮಾಡ್ತಾರೆ, ಈ ಥರ ಬೇಬಿ ಸೆಲೆಕ್ಟ್ ಆಗಿದೆ, ಬಂದುಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಂಡು ಹೋಗಿ ಈ ಥರ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ನಾವು ಒನ್ ಡೇ ಅಲ್ಲಿ ಪ್ಲ್ಯಾನ್ ಮಾಡ್ಕೊಂಡು, ಅಂದರೆ ಇವಾಗ ಸ್ಯಾಟರ್ಡೆ ಹೋಗ್ಬಿಟ್ಟು ಬಂದಿರ್ತೀವಿ. ಸೊ ಏನಂತ ಹೇಳಿದ್ರೆ, ಹೋಗಿದ ತಕ್ಷಣ ಅವ್ರ ಡೀಟೇಲ್ಸ್ ಎಲ್ಲ ಕೇಳ್ತಾರೆ. ಫಸ್ಟ್ ಅವರೇ ನಮಗೆ ಕಾಲ್ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಇವತ್ತಿನ ದಿನ ಬನ್ನಿ, ನಿಮ್ಮ ಮಗು ಸೆಲೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಾವು ಓಕೆ, ಒಂದು ಟ್ರೈ ಮಾಡೋಣ ಅಂತ. ಫಸ್ಟ್ ಇದೇನಂದರೆ 1 ರೂಪಾಯಿನೂ ಏನು ಪೇ ಮಾಡೋದಿರಲ್ಲ, ಇದು ಪೂರ್ತಿಯಾಗಿ ಬಂದರೂ ಫ್ರೀ ಆಫ್ ಕಾಸ್ಟ್ ಅಂತ ಇರುತ್ತೆ ಅಂತ ಹೇಳಿರ್ತಾರೆ ಮುಂಚೆನೇ. ಸೊ ಅವ್ರು ಅಲ್ಲಿ ಕರೆಸ್ಕೊಂಡ್ಮೇಲೆ, ಸೊ ಹೋಗಿದ ತಕ್ಷಣ ಮಗುದೊಂದಿಷ್ಟು ಡೀಟೇಲ್ಸ್ಗಳನ್ನ ಕೇಳ್ತಾರೆ. ಹೋಗಿದ ತಕ್ಷಣ ಅಟ್ರ್ಯಾಕ್ಟ್ ಆಗಬೇಕಲ್ಲ ನಾವುಗಳು ಪೇರೆಂಟ್ಸ್ಗಳು, ಅದಾದಮೇಲೆ ಮಗು ಅಟ್ರ್ಯಾಕ್ಟ್ ಆಗಬೇಕಲ್ಲ, ಅಲ್ಲಿಗೆ ಒಂದು ಸ್ವಲ್ಪ ಕೂರಿಸ್ಕೊಂಡು ಮಗುದು ಒಂದು ನಾಲ್ಕೈದು ಪಿಕ್ಚರ್ನ ಕ್ಲಿಕ್ ಮಾಡ್ಕೊತಾರೆ. ಅಲ್ಲಿಗೆ ಬಂದಿದ್ದ ಪೇರೆಂಟ್ಸ್ ಏನಂದರೆ ತುಂಬ ಜನ ಪುಟ್ ಪುಟಾಣಿ ಮಕ್ಕಳನ್ನ ಕರ್ಕೊಂಬಂದಿದ್ರು. ಅಂದರೆ 1 year, 2 year, 8 to 9 months babies ಈ ಥರನೆಲ್ಲ ಕರ್ಕೊಂಡು ಬಂದಿದ್ರು. ನಾವು ಹೋಗಿದ್ದು ಸ್ಯಾಟರ್ಡೆ ಆಗಿತ್ತಲ್ಲ, ಸೊ ಎಲ್ಲರಿಗೂ ವೀಕೆಂಡ್ ಇತ್ತು, ತುಂಬ ಜನ ಬಂದಿದ್ದರು. ಸೊ ಆ ವೀಡಿಯೋಸ್ನ ನಾನಿಲ್ಲಿ ನೆಕ್ಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ.
ನಾವು ಕೂಡ ಬೆಳಗ್ಗೆನೇ ಬೇಗ ರೆಡಿಯಾಗಿ ನನ್ನ ಮಗಳಿಗೆ ರೆಡಿ ಮಾಡಿಕೊಂಡು, ಮನೆ ಟಿಫನ್ ಕೂಡ ತಿಂದಿರಲಿಲ್ಲ. ಸೊ ಹಾಗೆ ಲೇಟ್ ಆಗುತ್ತೆ ಅಂತ ಅಲ್ಲಿಂದ ಹೊರಟ್ವಿ. ಸೊ ಅಲ್ಲಿಂದ ನಾವು ಜೆನ್ಯೂನ್ ಇರ್ಬೋದು, ತುಂಬ ಫಾಲೋಅಪ್ ಮಾಡ್ತಿದ್ದಾರೆ, calls ಮಾಡ್ತಿದ್ದಾರೆ, ಮೆಸೇಜಸ್ ಕಳಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಒಂದು ಸತಿ ಆಫೀಸ್ ವಿಸಿಟ್ ಮಾಡೋಣ ಅಂತ ಹೋದ್ವಿ. ನೋಡಿ, ಶಾನ್ವಿಕನ್ ಥರನೇ ಪುಟ್ ಪುಟಾಣಿ ಮಕ್ಳುಗಳೆಲ್ಲರೂ ಬಂದಿದ್ದರು. ಸೊ ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ.
ಹಾಲು.
ನಗಮ್ಮ. ಇವಾಗ ಏನು ಶಾನ್ವಿಕೊಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಿದ್ದಾರೆ, ಇದೇ ಥರ ಎಲ್ಲ ಮಕ್ಳದ್ದು ಫೋಟೋಸ್ನೆಲ್ಲ ಕ್ಲಿಕ್ ಮಾಡ್ಕೊಂಡು ಅಲ್ಲೇನು ಕಾಣಿಸ್ತಿದೆಯಲ್ಲ ಕ್ಯಾಬಿನ್ಗಳು, ಸೊ ಈ ಥರ ಕ್ಯಾಬಿನ್ಗಳಲ್ಲಿ ಕೂರಿಸ್ಕೊಂಡು ಅವರು ಮಾತಾಡಿಸ್ತಾರೆ. ಸೊ ಅವರಲ್ಲಿ ಕೂಡ ವೀಡಿಯೋಸ್ನ ತೊಗೊಳಕ್ಕೆ ಬಿಡಲ್ಲ, ವೀಡಿಯೋಸ್ ಮಾಡೋಕ್ಕೆ ಕೂಡ ಬಿಡಲ್ಲ. ಸೊ ನಾನು ಇರಲಿ ಅಂತ ಹೇಳ್ಬಿಟ್ಟು ನನಗೆ ವೀಡಿಯೋಸ್ನ ಮಾಡ್ಕೊಂಡಿದ್ದೆ ನಾನು.
Okay.
ಶಾನು ಶಾನು ಇಳಿಬಾರ್ದಲ್ಲ, ಅರ್ಥ ಮಾಡ್ತಾರೆ ನಿನಗೆ.
Madam name? Shoot ಕೊಡಿ ಅಂತ. ಸೊ ನಮ್ಮ ಹತ್ರ ಇಲ್ಲ. So we are like a supply chain. We will be, ma'am, please don't record.
ನಾನು ವೀಡಿಯೋ ಮಾಡ್ತಿರೋದು ನೋಡಿ ಅವರು ಪ್ಲೀಸ್ ವೀಡಿಯೋ ಮಾಡಬೇಡಿ ಅಂತ ಕೂಡ ಹೇಳಿದ್ರು. ಯಾಕಂದರೆ ಅವರು ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೂ ಪ್ರಾಬ್ಲಮ್ ಇರುತ್ತೆ, ಕೆಲಸದಿಂದ ತೆಗಿಬೋದು ಅದು ಇದು ಅಂತ ಹೇಳ್ಬಿಟ್ಟು ಓಕೆ ಬೇಡ ಅಂತ ಹೇಳ್ಬಿಟ್ಟು ನಾನು ಕೂಡ ಸ್ಟಾಪ್ ಮಾಡಿದೆ. ನೋಡಿ, ಇದೇ ಟ್ರಿನಿಟಿ, ಈ ಬಿಲ್ಡಿಂಗ್ ಒಳಗಡೆ ಅದು ಆಫೀಸ್ ಇರೋದು. ತುಂಬ ಜನ. ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ಥರ ಸ್ಕ್ಯಾಮ್ಗಳು ನಡೀತಾ ಇದೆ, ಸ್ಕ್ಯಾಮ್ಗಳು ಮಾಡ್ತಾ ಇದ್ದಾರೆ ಕೂಡ. ನಮಗೆ ಗೊತ್ತಿಲ್ಲದಲ್ಲೇ ಇರೋರು ಸ್ಕ್ಯಾಮ್ ತೊಗೊತಾ ಇದ್ದೀವಿ. ಏನಕ್ಕಂದರೆ ಈಸಿಯಾಗಿ ಗೊತ್ತಿರಲ್ಲ, ನಾವು ಅಲ್ಲಿ ಹೋದ್ಮೇಲೆ ಓ ಈ ಥರ ಪೇ ಮಾಡಬೇಕು ಅಂತ ಇರುತ್ತೆ. ಸೊ ನಾವು ಕೂಡ ಹೋದ್ವಿ, ನಮ್ಮ ಮಗುದು ಒಂದಿಷ್ಟು ಫೋಟೋಸ್ಗಳನ್ನ ಕ್ಲಿಕ್ ಮಾಡಿಕೊಂಡ್ರು. ಓಕೆ, ವೆಯ್ಟಿಂಗ್ ರೂಮಲ್ಲಿ ಇರಿ, ಸೊ ಬಂದ್ಬಿಟ್ಟು ಒಂದು ಮೀಟಿಂಗ್ ಮಾಡ್ತೀನಿ, ಮಾತಾಡ್ತೀನಿ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳ್ಬಿಟ್ಟು ನಾವು ಕೂತ್ಕೊಂಡ್ವಿ. 1-2 ಮಿನಿಟ್ಸ್ ಆದಮೇಲೆ ಅವ್ರು ಒಳಗಡೆ ಬಂದರು. ಸೊ ಒಳಗಡೆ ಬಂದು ಈ ಥರ ಕೆಲವೊಂದು ಮಕ್ಳುಗಳದ್ದು ಪ್ರೊಫೈಲ್ ಕ್ರಿಯೇಟ್ ಮಾಡಿರೋದು, ಆ ಫೋಟೋಗಳನ್ನೆಲ್ಲ ತೋರಿಸ್ಬಿಟ್ಟು ಏನೋ ಅದನ್ನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಓಕೆ ಫೈನ್ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಇದ್ವಿ. ಸೊ ಅದಾದಮೇಲೆ ಅವ್ರು ಹೇಳಿದ್ರು, ನಿಮ್ಮ ಮಗು ತುಂಬ ಚೆನ್ನಾಗಿದೆ, ಎಲ್ಲ ಮಕ್ಕಳು ಚೆನ್ನಾಗಿರಲ್ಲ ಅಂತ ಹೇಳಲ್ಲ, ಸೊ ಕೆಲವೊಂದು ಮಕ್ಳುಗಳು ಚೆನ್ನಾಗಿರ್ತವೆ, ಈ ಥರ ಫೋಟೋಸ್ಗಳು ತೊಗೊಂಡು ಅಪ್ಲೋಡ್ ಮಾಡ್ತೀವಿ ನಾವು, ಪ್ರೊಫೈಲ್ ಕ್ರಿಯೇಟ್ ಮಾಡ್ತೀವಿ. ಸೊ ಮಾಡ್ಲಿಂಗಿಗೆ ಅಥವಾ ಇವಾಗ ಕೆಲವೊಂದು ಪ್ರಾಡಕ್ಟ್ಸ್ಗಳಿರುತ್ತಲ್ಲ, ಸೊ ಅಂದರೆ ಮೀಶಾ, ಮಿಂತ್ರಾ, ಅಮೆಝಾನ್ ಈ ಥರದಕ್ಕೆಲ್ಲ ಮಕ್ಳುಗಳು ಕೆಲವೊಂದಕ್ಕೆ ಬೇಕಾಗ್ತಾರಲ್ಲ, ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಪ್ರೊಫೈಲ್ಗಳು ಕ್ರಿಯೇಟ್ ಮಾಡ್ಕೊತಾರೆ. ಸೊ ಅವರು ಒಂದು ರೂಮಲ್ಲಿ ಕೂರಿಸ್ಕೊಂಡು ನಮಗೆ ಈ ಥರ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಒನ್ ಒನ್ ಪೇರೆಂಟ್ಸು ಒನ್ ಒನ್ ರೂಮಲ್ಲಿ ಕೂರಿಸ್ಕೊಂಡಿದ್ರು. ಸೊ ಓಕೆ ಅಂದ್ಬಿಟ್ಟು ನಾವು ಹೋಗ್ಬಿಟ್ಟು ಅವ್ರು ಹೇಳಿದ್ದೆಲ್ಲ ಕೇಳಿದ್ವಿ, ಈ ಥರ ಅಂತ ಹೇಳ್ಬಿಟ್ಟು ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ಅದಾದಮೇಲೆ ಹೇಳಿದ್ರು, ನಿಮಗೆ ಡೇಟ್ ಕೊಡ್ತೀವಿ ನೆಕ್ಸ್ಟ್ ಮಂತು ಅವರು ಸೆಕೆಂಡ್ ಅಥವಾ ಮೂರಕ್ಕೆ ನೀವು ಬಂದ್ಬಿಟ್ಟು ಮಗುದು ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ಓಕೆ ಫೈನ್ ಆಯಿತು ಅಂತ ಹೇಳಿದ್ವಿ. ಅದಾದಮೇಲೆ ಅವ್ರು ಲಾಸ್ಟಿಗೆ ಹೇಳ್ತಾರೆ ಎಷ್ಟು ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದು ಇಂಪಾರ್ಟೆಂಟು. ಸೊ ನಮಗೆ ಗೊತ್ತಿರಲಿಲ್ಲ ಫಸ್ಟು ಏನು ಅಂತ ಹೇಳ್ಬಿಟ್ಟು. ನಾವು ಅದಾದಮೇಲೆ ಹೌದಾ ಪೇ ಮಾಡಬೇಕಾ, ನಮಗೆ ಫ್ರೀ ಆಫ್ ಕಾಸ್ಟ್ ಅಂತ ಹೇಳಿದ್ರು ಫಸ್ಟ್ ಅಂತ ಹೇಳ್ಬಿಟ್ಟು. ನಾವು ಅದಾದಮೇಲೆ ಅವ್ರು ಹೇಳಿದ್ರು 15,000 ಪ್ಲಸ್ GST. ಅದಾದಮೇಲೆ ನೆಕ್ಸ್ಟ್ ಫೋಟೋಶೂಟಿಗೆ 20,000 ಪ್ಲಸ್ GST. ನಾವು ಶಾಕ್ ಆಯ್ತು ಸ್ವಲ್ಪ. ಓಕೆ ಅಂತ ನಾನು ನನ್ನ ಗಂಡ ಮುಖ ಮುಖ ನೋಡ್ಕೊಂಡ್ವಿ ಸ್ವಲ್ಪ. ಆಮೇಲೆ ಯೋಚನೆ ಮಾಡಿಬಿಟ್ಟು ಹೇಳ್ತೀವಿ ಅಂತ ಹೇಳಿದ್ರು. ಅವರು ಒಂದು ಕ್ವೆಶನ್ ಕೇಳ್ತಾರೆ, why you can't take decision now only ಅಂತ.
ನಾವು ಅದಕ್ಕೆ ನಮಗೆ ಬೇಡ, ನಾವು ಲೇಟರಾಗಿ ತೊಗೋತೀವಿ ಡಿಸಿಷನ್ ಅಂತ ಹೇಳ್ಬಿಟ್ಟು. ಇದು ಫಿನಾನ್ಷಿಯಲಿ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ 15,000 ಚಿಕ್ಕ ಮ್ಯಾಟ್ರಲ್ಲ. ಕೆಲವೊಂದು ಜನಗಳಿಗೆ 15,000 ಮಂತ್ಲಿ ಸ್ಯಾಲ್ರಿ ಆಗಿರುತ್ತೆ, ಅಥವಾ 2 ತಿಂಗಳಿಗೆ ರೇಷನ್ ತೊಗೋಬೋದು ಕೆಲವೊಂದು ಮನೆಗಳಲ್ಲಿ. ಸೊ ಅದಕ್ಕೆ ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ ನಾನು. ಸೊ ಅದನ್ನೆಲ್ಲ ಹೇಳಿದ್ಮೇಲೆ ಅವರು ಅಮೌಂಟದು ಹೇಳಿದ್ಮೇಲೆ ಶೇಷು ಅವ್ರು ಕೇಳಿದ್ರು, ಓಕೆ ಫೈನ್, ನಾವೇನು ಕೊಡಲ್ಲ ಅಂತ ಇಲ್ಲ, ಕೊಡ್ತೀವಿ, ನನಗೆ 100% ಶ್ಯೂರ್ ನೀವು ನನ್ನ ಮಗಳಿಗೆ ಬ್ರ್ಯಾಂಡ್ ಆಗಿ ತೊಗೋತೀರಾ, ನೀವು ತೊಗೋತೀವಿ 100% ಅಂತ ಹೇಳಿದ್ರೆ ನಾನು ಪೇ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರು ಹೇಳಿದ್ರು 100% ಹೇಳೋಕ್ಕಾಗಲ್ಲ, 70% ಪ್ರೊಫೈಲ್ ಕ್ರಿಯೇಟ್ ಆದಮೇಲೆ ನಾವು 70% ಮಾತ್ರ ನಾವು ಪ್ರಾಮಿಸ್ ಮಾಡೋಕ್ಕಾಗೋದು, ಇನ್ನು 30% ಇಲ್ಲ, ರಿಜೆಕ್ಷನ್ ಆಗ್ಬೋದು, ಬೇರೆ ಏನಾದರೂ ಆಗ್ಬೋದು, ಅಥವಾ ಹೋಲ್ಡಲ್ಲಿ ಇರ್ಬೋದು ಅಂತ ಹೇಳಿದ್ರು. ಸೊ ನಾವು ಅದಕ್ಕೆ ನಾವೇ ದುಡ್ಡು ಕೊಟ್ಟು ನಮ್ಮ ಮಗು ಫೋಟೋಸೇ ಎಲ್ಲ ಕೊಟ್ಬಿಟ್ಟು ನಾವೇನಕ್ಕೆ ವೆಯ್ಟ್ ಮಾಡಬೇಕು, ಅಥವಾ ರಿಜೆಕ್ಟ್ ಆಗ್ಬೋದು, ಏನಾದರೂ ಆಗ್ಬೋದು. ಸೊ ಅದಕ್ಕೆ ನಾವೇನು ಹೇಳಿದ್ರೆ ಬೇಡ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ನೋಡೋಣ ಅಂತ ಹೇಳ್ಬಿಟ್ಟು, so we are not interest ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟು ಬಂದ್ವಿ. ಸೊ ನೀವು ಪೇರೆಂಟ್ಸ್ಗಳು ಗೂಗಲಲ್ಲಿ ಚೆಕ್ ಮಾಡಿದ್ರು ಕೂಡ ಅವ್ರದ್ದು ಈ ಥರ ಬರುತ್ತೆ. ಇದ್ರಲ್ಲಿ ಗೊತ್ತಾಗ್ತಿದೆಯೋ ಇಲ್ಲ ಗೊತ್ತಿಲ್ಲ. ಈ ಥರ ರಿವ್ಯೂ ಕೂಡ ಏನು ಚೆನ್ನಾಗಿಲ್ಲ, ಎಲ್ಲರೂ ಬ್ಯಾಡಾಗೇ ಹೇಳಿದ್ದಾರೆ. ಸೊ ಮೇಕ್ ಮನಿ ಅಂದರೆ ಅವ್ರು ದುಡ್ಡು ಮಾಡೋಕ್ಕೆ ಅಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಥರ್ಡ್ ಪಾರ್ಟಿ ಅಂತ ಹೇಳಿ ಗೂಗಲಲ್ಲಿ ರಿವ್ಯೂ ಇದೆ, ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ನಾನು ಇಲ್ಲಿ ಬೇಕಿದ್ದರೆ ಸ್ಕ್ರೀನಲ್ಲಿ ಹಾಕ್ತೀನಿ, ನಾನು ಹೋಗಿ ಬಂದಿದ್ದ ವೀಡಿಯೋ ಕೂಡ. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ನನ್ನ ಫ್ರೆಂಡ್ ಮನೆಗೆ ಬಂದ್ವಿ ಅಲ್ಲಿಂದನೇ ರಾಜಾಜಿನಗರ್ಗೆ. ಸೊ ಅವರು ಹೇಳಿದ್ರು ಅವ್ರಿಗೂ ಒಂದು ಬೇಬಿ ಇದೆ, ಅವಳಿಗೆ ಬಂದ್ಬಿಟ್ಟು ಇವಾಗ 1.5 sorry 2 years baby ಇದೆ. ಅವರು ಲಾಸ್ಟ್ ವೀಕ್ ಹೋಗ್ಬಿಟ್ಟು ಬಂದಿದ್ದಾರೆ. ಅವ್ರು ನಂಗೆ ಅಪ್ಡೇಟ್ ಮಾಡಿದರೆ ನಾವು ಹೋಗ್ತಾನೆ ಇರಲಿಲ್ಲ. ಸೊ ಅವ್ರು ಹೇಳಿದ್ರು ನೀವು ಹೋಗ್ಬಿಟ್ಟು ಬಂದರೆ ಇವಾಗ, ಸೊ ನಾವು ಲಾಸ್ಟ್ ವೀಕ್ ಹೋಗ್ಬಿಟ್ಟು ಬಂದ್ವಿ, ನಮಗೂ ಈ ಥರ ಕೇಳಿದ್ರು, ಸೊ ಅದಕ್ಕೆ ನಾವು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ ಅಂತ. ಸೊ ಎಲ್ಲರಿಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ನಮಗೂ ಎಕ್ಸ್ಪೀರಿಯನ್ಸ್ ಆಯಿತು ಇದು. ನಾವು ಮುಂಚೆ ಕೇಳಿದಾಗ ಅವ್ರು ಫ್ರೀ ಅಂದರೆ ಫ್ರೀ ಅಂತಲೇ ಹೇಳಿದ್ರು. ಫ್ರೀ ಅಂದರೆ ಇವಾಗ ಏನೂ ಸಿಗೋದಿಲ್ಲ, ಬಟ್ ಅವ್ರು ಕರೆಕ್ಟಾಗಿ ಇಂಟಿಮೇಟ್ ಮಾಡಬೇಕಿತ್ತು ಅಂತ ಅಷ್ಟೇನೆ. ಸೊ ಈ ಥರ ನಿಮ್ಗೆ ಯಾರಿಗಾದ್ರೂ Scam ಆಗಿದೆಯಾ? Scam ಆಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಮೆಸೇಜ್ ಮಾಡಿ ತಿಳಿಸಿ ಏನಾಗಿತ್ತು ಏನು ಅಂತ ಹೇಳ್ಬಿಟ್ಟು. ಇದು ಇಂದಿರಾನಗರ್ ಆಫೀಸ್ ಇತ್ತು, ನಾವು ಇಂದಿರಾನಗರ್ಗೆ ಹೋಗ್ಬಿಟ್ಟು ಬಂದಿದ್ದೀವಿ. ನಂಗನ್ಸಿದ್ದು ಪರ್ಸ್ನಲಿ ನನಗೆ ಅನ್ಸಿದ್ದು ಏನಂದರೆ, ನಂಗೆ ಏನು ರಿವ್ಯೂ ಕೊಡಬೇಕು ಅಂತ ಅನಿಸಿದ್ದು, ಇದು ಥರ್ಡ್ ಪಾರ್ಟಿ ಏಜೆನ್ಸಿ ಆಗಿದೆ, ಇವ್ರು ಇಲ್ಲಿ ದುಡ್ಡು ಮಾಡೋಕ್ಕೆ ಅಂತಲೇ ಕುತ್ಕೊಂಡಿದ್ದಾರೆ. I mean ಅವ್ರಿಗೂ ಇರ್ಬೋದು ಮಕ್ಳುಗಳದ್ದು ಪ್ರೊಫೈಲ್ಗಳು ಕ್ರಿಯೇಟ್ ಮಾಡಿ ಈ ಥರ ಅಂಬಾಸಿಡರ್ ಆ ಥರ ಏನೋ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಹೋಗಿದ್ದ ಮಕ್ಳುಗಳನ್ನೆಲ್ಲ ಅವರಂತೂ ಸೆಲೆಕ್ಟ್ ಮಾಡಲ್ಲ. 100ರಲ್ಲಿ ಎಲ್ಲೋ 1, 2 ಅಥವಾ 3 ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ಬೋದು. ಹಾಗಂತ ಹೋದವರೆಲ್ಲ ಯಾಕೆ ಪೇ ಮಾಡಬೇಕು ಅಲ್ಲಿ? ಸೊ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. If you are interested ಫಸ್ಟೇ ಕೇಳ್ಕೊಂಡೆಲ್ಲ ಇಂಟಿಮೇಟ್ ತೊಗೊಂಡು ನೀವು ಆಮೇಲೆ ಅಲ್ಲಿ ಹೋಗಿ, ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೋಬೇಡಿ. ಮತ್ತು ದುಡ್ಡು ಯಾರಿಗೂ ಈಸಿಯಾಗಿ ಸಿಗೋದಿಲ್ಲ. ಕೆಲಸ ಮಾಡಿದ್ರೇ, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು ಸಿಗುತ್ತೆ. ಯಾರಿಗೂ 15,000 ಪುಟಾಣಿ ಚಿಕ್ಕ ಅಮೌಂಟ್ ಏನಲ್ಲ, ಅದು ದೊಡ್ಡ ಅಮೌಂಟೇ ಎಲ್ರಿಗೂ. ಸೊ ಫಸ್ಟ್ ಎಲ್ಲ ಪ್ರಾಪರಾಗಿ ತಿಳ್ಕೊಂಡು ಕೇಳಿಕೊಂಡು ಆಮೇಲೆ ಹೋಗಿ. ನಿಮಗೆ ತುಂಬ ಇಂಟ್ರೆಸ್ಟ್ ಇತ್ತು, ನಿಮ್ಮ ಮಕ್ಕಳನ್ನ ಹತ್ರ ಮಾಡಲೇಬೇಕು ಅಂತ ಇದ್ದರೆ, ನೀವು ಪೇ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತ ಹೇಳಿದ್ರೆ ಮಾತ್ರ you can go. ಆಫೀಸ್ಗೆ ಹೋಗಿ ನೀವು ಅಲ್ಲಿ ಎಲ್ಲ ಕೇಳಿಕೊಂಡು ನೀವು ಮಾಡ್ಬೋದು. ಸೊ ನನಗನ್ಸಿದ್ದು ಇಷ್ಟು. ನಾನು ಅದಕ್ಕೆ ಈ ವಿಡಿಯೋ ಮಾಡಿ ಹಾಕಬೇಕು ಯೂಟ್ಯೂಬಲ್ಲಿ ಅಂತ ನಾನು ಟ್ರೈ ಮಾಡಿ ಈ ವೀಡಿಯೋಸ್ ಮಾಡಿ ಇದನ್ನು ನಾನು ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನೀವು ಕಮೆಂಟಲ್ಲಿ ನಂಗೆ ತಿಳಿಸ್ಬೋದು. Thank you so much.